ಸಂತಕವಿ KANAKADASA AND TATVAPADAKARARA STUDY CENTRE ವಿದ್ಯಾರ್ಥಿಗಳಿಗಾಗಿ ವಿಶೇಷವಾಗಿ ಮುತ್ತು ಬಂದಿದೆ ಕೇರಿಗೆ ಎಂಬ ಒಂದು ರಸಗ್ರಹಣ ಶಿಬಿರವನ್ನು ಏರ್ಪಡಿಸ್ತಾ ಇದೆ. ಯಾವ್ಯಾವ ಕಾಲೇಜಿನಲ್ಲಿ ಆಸಕ್ತಿಯಿಂದ ಮುಂದೆ ಬರ್ತಾರೋ ಅಲ್ಲಿಗೆ ನಾವೇ ಇದಕ್ಕೆಯಾಗೇ ಸಿದ್ಧಪಡಿಸಿರ್ತಕ್ಕಂಥ ಒಂದು ಕೈಪಿಡಿಯನ್ನು ಮುಂಚೆನೇ ಕಳಿಸಿರ್ತೀವಿ. ಅದನ್ನು ಅವರು ಓದ್ಕೊಂಡಿರ್ತಾರೆ. ಓದ್ಕೊಂಡ ನಂತರ ಒಂದು ದಿನ ಫಿಕ್ಸ್ ಮಾಡಿ ಅಲ್ಲಿ ಕಾರ್ಯಕ್ರಮವನ್ನು, ಈ ಮುತ್ತು ಬಂದಿದೆ ಕೇರಿಗೆ ಕಾರ್ಯಕ್ರಮವನ್ನು ನಾವು ಗೊತ್ತುಪಡಿಸ್ತೇವೆ. ಅಲ್ಲಿ ವಿದ್ಯಾರ್ಥಿಗಳು ತಾವೇ ಕನಕದಾಸರ ಬಗ್ಗೆ ಚಿಂತನೆ ಮಾಡುವಂಥದ್ದು, ಅವರ ಅನುಮಾನಗಳನ್ನು ಎತ್ತುವಂಥದ್ದು. ಈ ಚಿಂತನೆಗಳು ಮಾಡುವಾಗ ಅಥವಾ ಅವರು ಟೆಕ್ಸ್ಟ್ ಇಟ್ಕೊಂಡು ಮಾತಾಡಬೇಕು, ಮಾತಾಡಿದ್ದನ್ನು ನಾನು ಹೇಗೆ ಗ್ರಹಿಸ್ತೆ, ಇದನ್ನು ವರ್ತಮಾನವನ್ನು ವೈಚಾರಿಕವಾಗಿ ನೋಡುವಂಥ ದೃಷ್ಟಿಯಿಂದ ಅವರು ಈ ಅಂಶಗಳನ್ನು ಗಮನಿಸಬೇಕಾಗುತ್ತೆ. ಇದಕ್ಕೆ ಮಾರ್ಗದರ್ಶಕರಾಗಿ ಒಬ್ಬ ವಿದ್ವಾಂಸನ ನಾವು ನೇಮಿಸಿರ್ತೀವಿ. ಹಾಗಾಗಿ ಹಾಡುವುದು, ಮಾತನಾಡುವುದು ಮತ್ತು ಗ್ರಹಿಸುವುದು ಈ ನೆಲೆಯಲ್ಲಿ ಈ ರಸಗ್ರಹಣ ಶಿಬಿರದ ಮುತ್ತು ಬಂದಿದೆ ಕೇರಿಗೆ ಕಾರ್ಯಕ್ರಮ ನಡೆಯುತ್ತೆ. ಪ್ರಥಮವಾಗಿ ನಾವು ಇಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಡಿಕೇರಿಯಲ್ಲಿ ಈ ಕಾರ್ಯಕ್ರಮವನ್ನು 16.5.2025ರಂದು ನಡೆಸ್ತಾ ಇದ್ದೀವಿ. ಅಲ್ಲಿ ಸುಮಾರು ನೂರಾರು ವಿದ್ಯಾರ್ಥಿಗಳು ಈ ಮುತ್ತು ಬಂದಿದೆ ಕೇರಿಗೆ ರಸಗ್ರಹಣ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ.